ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. Vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಇದರಲ್ಲಿ ಎರಡು ಟಾಪಿಕ್ ನ ನಾನು ನಿಮ್ಗೆ ಅಪ್ಲೋಡ್ ಮಾಡಿದ್ದೆ. ಒಂದರಲ್ಲಿ work from home ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಮಾಡಿದ್ದೆ. ಇನ್ನೊಂದರಲ್ಲಿ ಏನ್ ಕೆಲಸ ಕೊಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಆ, ಹೇಳಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಫುಲ್ ಕ್ಲಾರಿಟಿಯಾಗಿ ಇವತ್ತು ಫೈನಲ್ ಮಾಡ್ತಾ ಇದ್ದೀನಿ. ಫುಲ್ ಕ್ಲಾರಿಟಿ ನಿಮ್ಗೆ ಇದ್ರಲ್ಲಿ ಸಿಗುತ್ತೆ. ಏನಕ್ಕೆ ಅಂದ್ರೆ ಸುಮಾರಷ್ಟು ಜನಕ್ಕೆ ನಾನು ಹೇಳಿದ್ದೆ ಕಾಲ್ ಮಾಡಬೇಡಿ ಅಂತೇಳಿ. ಸಿಕ್ಕಾಪಟ್ಟೆ ಕಾಲ್ ಬಂತು. ಯಾವ ಲೆವೆಲ್ಗೆ ಅಂದ್ರೆ ನಾನು ಕಾಲ್ ರಿಸೀವ್ ಮಾಡೋಕ್ಕೂ ಆಗ್ಲಿಲ್ಲ. ಆ, ಮತ್ತೆ ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸ್ ಮತ್ತೆ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗೋರು, ಸೊ ಯಾರು ಯಾರು ಅನ್ನೋದೇ ಕನ್ಫ್ಯೂಷನ್ ಆಗೋಯ್ತು. ಯಾವ ಲೆವೆಲ್ಗೆ ಅಂದ್ರೆ ಫೋನ್ ಸ್ವಿಚ್ ಆಫ್ ಆಗೋ ಲೆವೆಲ್ಗೆ ಫೋನ್ ರಿಂಗ್ ಆಗ್ತಾ ಇತ್ತು. ಸೊ ಯಾರ್ದು ನಾನು ಕಾಲ್ ರಿಸೀವ್ ಮಾಡೋಕ್ಕಾಗಿಲ್ಲ. ನಾನು ಕಾಲ್ ರಿಸೀವ್ ಮಾಡದೆ ಹೇಳೋ ಅಷ್ಟು ತಾಳ್ಮೆ ಇರೋರ್ಗು ಹೇಳ್ದೆ, ಅದ್ರ ಮೇಲೆ ಆ, ಆಗ್ಲಿಲ್ಲ. ನನ್ ನಾನು ಬ್ಯುಸಿ ಇರ್ತೀನಿ, ನಾನು ಹೊರಗಡೆ ಕೆಲಸದಲ್ಲಿ ಇರ್ತೀನಿ, ಬೇರೆ ಬೇರೆ ಕೆಲಸಗಳಲ್ಲಿ ಇರ್ತೀನಿ, ಅಟೆಂಡ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ವಾಟ್ಸಪ್ ಮಾಡಿ ಓನ್ಲಿ. ಇವತ್ತಿನ ವಿಷಯ ವಿಷಯಕ್ಕೂ ಅಷ್ಟೇ, ದಯವಿಟ್ಟು ಯಾರು ಕಾಲ್ ಮಾಡಬೇಡಿ, ವಾಟ್ಸಪ್ ಓನ್ಲಿ. ವಾಟ್ಸಪ್ ಮಾಡಿದ್ರೆ ನಾನು ಖಂಡಿತ ಅಲ್ಲಿ ಎಲ್ಲರಿಗೂ ರಿಪ್ಲೈ ಕೊಡ್ತೀನಿ. ವಾಟ್ಸಪ್ಪಲ್ಲಿ ಎಲ್ರಿಗೂ ರಿಪ್ಲೈ ಕೊಟ್ಟಿದ್ದೀನಿ, ಒಬ್ರು ಮಿಸ್ ಮಾಡಿಲ್ಲ. ಓಕೆನಾ? ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಫಸ್ಟ್ಗೆ ನಾನು ನನ್ನ ಇಂಟರ್ಮೀಡಿಯೇಟ್ ಕ್ಲಾಸ್ ಬಗ್ಗೆ ಡೀಟೇಲ್ ಕೊಟ್ಬಿಡ್ತೀನಿ. ಸೊ ಅಲ್ಲಿ ನೋಡಿ, ಸುಮಾರಷ್ಟು ನನಗೆ ಕಾಲ್ಸ್ ಬಂದಿದೆ, ಇಂಟರ್ಮೀಡಿಯೇಟ್ ಕ್ಲಾಸ್ ಯಾವಾಗ ಶುರು ಮಾಡ್ತೀರಾ ಅಂತ ಹೇಳಿ. ಸೊ ಕಾಲ್ ರಿಸೀವ್ ಮಾಡಿಲ್ಲ. ಅದಾದ್ಮೇಲೆ ಅವ್ರ ಪಾಪ ಮೆಸೇಜ್ ಮಾಡಿದ್ದಾರೆ, ಮೇಡಮ್ ಕಾಲ್ ಪಿಕ್ ಮಾಡ್ತಾ ಇಲ್ಲ, ಅಟ್ಲೀಸ್ಟ್ ಮೆಸೇಜ್ ಆದ್ರೂ ರಿಪ್ಲೈ ಮಾಡಿ ಅಂತ ಹೇಳಿ. ಆಲ್ರೆಡಿ ಇಷ್ಟೊತ್ತಿಗೆ ಎವ್ರಿ ಮಂತ್ ನಾನು ಇಂಟರ್ಮೀಡಿಯೇಟ್ ಕ್ಲಾಸ್ ಬಗ್ಗೆ ಏಳು ಅಥವಾ ಎಂಟನೇ ತಾರೀಕೆ ನಾನು ಅನೌನ್ಸ್ ಮಾಡ್ಬಿಡ್ತಿದ್ದೆ ಡೇಟ್ನ. ಬಟ್ ಈ ತಿಂಗಳಲ್ಲಿ ಇದೇ ಫಸ್ಟ್ ಟೈಮ್. ಏನಕ್ಕಂದ್ರೆ ಕಾಲ್ಸು ಮತ್ತೆ ನಂದು ಏನಿದೆ, ನಾನು ಏನು work from home announce ಮಾಡಿದೆ. ಸೊ ಇದ್ರ ಪ್ರೆಷರಲ್ಲಿ ನಾನು ಯಾರ್ದು ಕಾಲ್ಸ್ ರಿಸೀವ್ ಮಾಡೋಕ್ಕಾಗಿಲ್ಲ, ಅನೌನ್ಸ್ ಕೂಡ ಮಾಡೋಕ್ಕಾಗಿಲ್ಲ. ಸೊ ಅವರಿಗೆಲ್ಲ ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡಿದೀನಿ. ಸೇರ್ಕೊಳ್ಳೋಂಥವ್ರು ಆಲ್ಮೋಸ್ಟ್ ಆಲ್ರೆಡಿ ಸೇರ್ಕೊಂಡಿದ್ದಾರೆ. ಸೊ ಯೂಟ್ಯೂಬಲ್ಲಿ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾ ಇದ್ದೀನಿ, ಓಕೆನಾ? ಅಕ್ಟೋಬರ್ ಹದಿನೇಳನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಶುರುವಾಗ್ತಾ ಇದೆ. ಇಂಟರ್ಮೀಡಿಯೇಟ್ ಕ್ಲಾಸ್ ಅಂದ್ರೆ ಏನು? ಸೊ ಬೇಸಿಕ್ ಏನಿದೆ ಆ ಟಾಪಿಕ್ನ ಕ್ಲಿಯರ್ ಮಾಡ್ಕೊಂಡಿರುವಂಥವ್ರಿಗೆ ಇಂಟರ್ಮೀಡಿಯೇಟ್ ಕ್ಲಾಸ್. ಅಂದ್ರೆ ಫೋರ್ ಡಾಟ್ ಬ್ಲೌಸ್ ಏನಿದೆ, ನಾರ್ಮಲ್ ಸ್ಯಾರಿ ಬ್ಲೌಸ್ ನಾವು ವೇರ್ ಮಾಡ್ತೀವಿ, ಅದರಲ್ಲಿ ನೀವು ಪರ್ಫೆಕ್ಟ್ ಆಗಿದ್ರೆ, ಅಂದ್ರೆ ಅದರಲ್ಲಿ ನಿಮ್ಗೆ ಯಾವ್ದು ಡೌಟ್ ಇರಬಾರ್ದು, ಆ ಬ್ಲೌಸ್ನ ನೀವು ಕರೆಕ್ಟಾಗಿ ಕಲ್ತಿರ್ಬೇಕು. ಸೊ ಅಂಥವ್ರಿಗೆ ಬೇರೆ ಬೇರೆ ತರ ವೆರೈಟಿ ವೆರೈಟಿ ಬ್ಲೌಸ್ನ ಕಲಿಯುವಂಥವ್ರಿಗೆ ಈ ಕ್ಲಾಸ್. ಆಲ್ರೆಡಿ ನನ್ನ ಬೇಸಿಕಲಿ ನನ್ನ ಆನ್ಲೈನ್ ಕ್ಲಾಸ್ ಬೇಸಿಕಲಿ ಯಾರ್ಯಾರು ಸೇರ್ಕೊಂಡಿದ್ದಾರೆ, ಸೊ ಅವರು ಆಲ್ರೆಡಿ ಜಾಯಿನ್ ಆಗಿದ್ದಾರೆ, ರನ್ ಆಗ್ತಾ ಇದ್ದಾರೆ. ಹೊರಗಡೆಯಿಂದ ಸೇರ್ಕೊಳ್ತೀವಿ ಮೇಡಮ್, ನಾನು ಹೊರಗಡೆನೆ ಬೇಸಿಕ್ ಕ್ಲಾಸ್ ಮಾಡಿದ್ದೀನಿ, ಸೊ ನಮ್ಮನ್ನು ತಗೊಳಲ್ವಾ ಅನ್ನ ಅನ್ನಲ್ ತಗೊಳಲ್ವಾ ಅನ್ನೋರಿಗೆ, ಸೊ ನೋಡಿ, ನೀವು ಹೊರಗಡೆಯಿಂದ ಜಾಯಿನ್ ಆಗೋರು ದಯವಿಟ್ಟು ನೀವು ಫೋರ್ ಡಾಟ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇದ್ರೆ ಆರಾಮಾಗಿ ನೀವು ಜಾಯಿನ್ ಆಗಿ. ಬೇಸಿಕಲಿ ನೀವು ಪರ್ಫೆಕ್ಟ್ ಇದ್ರೆ ಮಾತ್ರ. ಏನಕ್ಕಂದ್ರೆ ನಾನು ಇವಾಗ ಏನೇನೆಲ್ಲ ಹೇಳ್ಕೊಡ್ತೀನಿ ಆಲ್ಮೋಸ್ಟ್ ಎಲ್ಲ ಟಫ್ ಇರುತ್ತೆ. ಸೊ ಬೇಸಿಕ್ ಕಂಪ್ಲೀಟ್ ಮಾಡಿದಿರಾ ನೀವು ಟಫ್ ಸಬ್ಜೆಕ್ಟ್ ಸೇರ್ಕೊಂಡ್ರೆ ಕಲಿಯಕ್ಕಾಗಲ್ಲ, ನೀವು ಸುಮ್ಮನೆ ಅಮೌಂಟ್ ವೇಸ್ಟ್ ಮಾಡ್ಕೊಳ್ತೀರಾ. ಬೇಸಿಕ್ ಕಲ್ತ್ಕೊಂಡಿದ್ರೆ ಇದು ಈ ಏನ್ ಟಫ್ ಸಬ್ಜೆಕ್ಟ್ ಇದೆ ಈ ತರ ಕಲಿಬೋದು. ಸೊ ಹಾಗಾಗಿ ಬೇಸಿಕ್ ಕಂಪ್ಲೀಟ್ ಮಾಡ್ಕೊಂಡಿರೋರು ಜಾಯಿನ್ ಆಗಿ, ಓಕೆನಾ? ಸೊ ಇದು ಬಂದು ಅಕ್ಟೋಬರ್ ಹದಿನೇಳನೇ ತಾರೀಕಿಂದ ಶುರುವಾಗ್ತಾ ಇದೆ. ಏನೇನೆಲ್ಲ ಹೇಳ್ಕೊಡ್ತೀನಿ ಅನ್ನೋ ಡೀಟೇಲ್ನ ಫಸ್ಟ್ ಹೇಳ್ತೀನಿ. ಸೊ ಫಸ್ಟ್ ನೋಡಿ, ನಿಮಗೆ ಬೋಟ್ ನೆಕ್ ಬ್ಲೌಸ್ ಇರುತ್ತೆ. ಯಾವ ಮೆಷರ್ಮೆಂಟ್ಗೆ ಯಾವ ರೀತಿ ಶೋಲ್ಡರ್ ತಗೊಳ್ಬೇಕು, ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು ಹೇಗೆ, ಪರ್ಫೆಕ್ಟ್ ಆಗಿ ಬೋಟ್ ನೆಕ್ ಬ್ಲೌಸ್ನ ನೀವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಹೇಗೆ, ಅಷ್ಟು ಇನ್ಕ್ಲೂಡ್ ಇರುತ್ತೆ. ಬಾಡಿ ಮೆಷರ್ಮೆಂಟ್, ಶೋಲ್ಡರ್ ಹೇಗೆ ಇಟ್ಕೊಳ್ಬೇಕು, ಕಟಿಂಗ್ ಹೇಗೆ ಮಾಡಬೇಕು, ಫಿನಿಶಿಂಗ್ ಜೊತೆಗೆ ಸ್ಟಿಚಿಂಗ್ ಹೇಗೆ ಮಾಡಬೇಕು, ಒಂದು ಬ್ಯಾಕ್ ಅಲ್ಲಿ ಒಂದು ನೆಕ್ ಶೇಪ್ ಜೊತೆಗೆ ನಿಮ್ಗೆ ಈ ಬ್ಲೌಸ್ ಸಿಗುತ್ತೆ. ಅಂದ್ರೆ ಯಾವ ಮೆಷರ್ಮೆಂಟೇ ಕೊಡ್ಲಿ ನಿಮ್ಗೆ, ಯಾವುದೇ ಮೆಷರ್ಮೆಂಟ್ ಕೊಡ್ಲಿ, ನೀವು ಬೋಟ್ ನೆಕ್ ಬ್ಲೌಸ್ನ ನೀವೇ ಮಾಡಬೇಕು. ಆ ಲೆವೆಲ್ಗೆ ರೆಡಿ ಮಾಡ್ತೀನಿ. ಅದಾದ್ಮೇಲೆ ಕಾಲರ್ ನೆಕ್ ಬ್ಲೌಸ್. ಸೊ ಇದು ಅಷ್ಟೇ ಹಾಫ್ ಕಾಲರ್ ಬರುತ್ತೆ. ಹಾಫ್ ಕಾಲರ್ ನೆಕ್ ಬ್ಲೌಸ್ ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಮಾಡಬೇಕು. ಸೊ ಅಷ್ಟು ಕ್ಲಿಯರ್ ಆಗಿ ಹೇಳ್ಕೊಡ್ತೀನಿ. ಇದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಕಟ್ಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ ವಿತ್ ನೋಟ್ಸ್. ಅದಾದ್ಮೇಲೆ full collar neck churidar uniform. So ಎಲ್ಲ ಹೈಸ್ಕೂಲಲ್ಲಿ ಮಕ್ಳು ಹಾಕೊಳ್ತಾರಲ್ಲ ಚೂಡಿದಾರ್ ಯೂನಿಫಾರ್ಮ್. ಸೊ ಅಂದ್ರೆ ಟಾಪ್ ಫುಲ್ ಕಾಲರ್ ನೆಕ್ ಇಟ್ಟು, ಮುಂದೆಗಡೆ ಪಾಕೆಟ್ ಇಟ್ಟು, ನಿಮ್ ಫುಲ್ ಟಾಪ್ ಹಾಗೆ ಬಾಟಮ್ ಹಾಗೆ ಅದ್ರ ಮೇಲೆ ಹಾಕೊಳ್ಳುವಂತ ಜಾಕೆಟ್. ಸೊ ಇದು ಮೂರು ಇನ್ಕ್ಲೂಡ್ ಇರುತ್ತೆ. Full collar neck churidar uniform. So ಇದು ನಿಮ್ಗೆ ಇರುತ್ತೆ ನೋಡಿ. ಹಾಫ್ ಕಾಲರ್ ನೆಕ್ ನ ನೀವು ಬ್ಲೌಸ್ ಅಲ್ಲಿ ಕಲ್ತಿರ್ತೀರಾ. ಸೊ ಇದರಲ್ಲಿ ಫುಲ್ ಕಾಲರ್ ನೆಕ್ ನ ಬ್ಲೌಸ್ ಅಲ್ಲಿ ಕಲಿಬಹುದು ವಿತ್ ಫಿನಿಶಿಂಗ್ ಜೊತೆಗೆ, ವಿತ್ ಬಾಡಿ ಮೆಷರ್ಮೆಂಟ್ ಜೊತೆಗೆ, with cutting, with stitching, with notes ನಿಮ್ಗೆ ಸಿಗುತ್ತೆ. ಈ ಚೂಡಿದಾರ್ ಯೂನಿಫಾರ್ಮ್ ಸ್ವಲ್ಪ ಟಫ್ ಸಬ್ಜೆಕ್ಟ್, ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಮಾಡಬೇಕು. ಸೊ ಆ ಲೆವೆಲ್ಗೆ ನಿಮ್ಗೆ ಇದರಲ್ಲಿ ಕ್ಲಾಸ್ ಸಿಗುತ್ತೆ. ಅದಾದ್ಮೇಲೆ ಪ್ರಿನ್ಸೆಸ್ ಕಟ್ ಬ್ಲೌಸ್ ಇರುತ್ತೆ. ಇದಕ್ಕೂ ಅಷ್ಟೇ body measurement, cutting, stitching with notes ಸಿಗುತ್ತೆ. ಅದಾದ್ಮೇಲೆ princess cut blouse with cuff, cuff ಹಾಕಿ ಹೇಗೆ ಸ್ಟಿಚ್ ಮಾಡೋದು, body measurement, cutting, stitching with notes ಇರುತ್ತೆ. ಅದಾದ್ಮೇಲೆ ನಿಮ್ಗೆ ಕಟೋರಿ ಬ್ಲೌಸ್, ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಆರಾಮಾಗಿ ಕಟೋರಿ ಬ್ಲೌಸ್ ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬೋದು, ವಿತ್ ನೋಟ್ಸ್ ಇರುತ್ತೆ, ಬಾಡಿ ಮೆಷರ್ಮೆಂಟ್ ಇರುತ್ತೆ. ಅದಾದ್ಮೇಲೆ ಈಗೆಲ್ಲ ಟ್ರೆಡಿಷನಲ್ ಗೌನ್ ರನ್ ಆಗ್ತಾ ಇದೆ. ಸ್ಯಾರಿ ಬಾರ್ಡರ್ ಸ್ಯಾರಿನಲ್ಲಿ ಎಲ್ಲ ತಗೊಂಡ್ ಬಂದು ಅಥವಾ ಪೀಸ್ ತಗೊಂಡ್ ಬಂದು ಅವ್ರ ಸೈಜ್ಗೆ ನೀಟಾಗಿ ಸ್ಟಿಚ್ ಮಾಡಿಸ್ಕೊಂಡು ಹಾಕೊಳ್ಳುವಂತಹ ಟ್ರೆಂಡ್. ಆ ಫ್ರಿಲ್ ಗೌನ್ ನ ಹೇಗೆ ನೀವು ಕಟಿಂಗ್, ಬಾಡಿ ಮೆಷರ್ಮೆಂಟ್ ತೆಗೆಯೋದು ಹೇಗೆ, ಕಟಿಂಗ್ ಮಾಡೋದು ಹೇಗೆ, ಸ್ಟಿಚಿಂಗ್ ಮಾಡೋದು ಹೇಗೆ, ಫ್ರಂಟ್ ಅಲ್ಲಿ ಒಂದು ನೀಟಾಗಿರುವಂತಹ ಡಿಸೈನ್ ಇಟ್ಟು ನೀವು ಹೇಗೆ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ don't miss miss ಮಾಡ್ಕೊಳ್ಳೇಬೇಡಿ. ಅದಾದ್ಮೇಲೆ ಅಂಬ್ರಲಾ ಗೌನ್, ಅಂಬ್ರಲಾ ಗೌನ್ ಏನೇನ್ ಪ್ರಾಬ್ಲಮ್ ಇರುತ್ತೆ, ಹೇಗೆ ಕಟಿಂಗ್ ಮಾಡಬೇಕು, ಹೇಗೆ ಸ್ಟಿಚಿಂಗ್ ಮಾಡಬೇಕು, ಯಾವ ಕ್ಲಾತ್ ಅಲ್ಲಿ ಮಾಡಬೇಕು, ಕಂಪ್ಲೀಟ್ ಡೀಟೇಲ್ ನಿಮಗೆ ಸಿಗುತ್ತೆ with body measurement, with notes. So ಇದಿಷ್ಟು ಟಫ್ ಸಬ್ಜೆಕ್ಟ್, ಇದಿಷ್ಟು tough subject three month course ಇರುತ್ತೆ. ಮೂರ್ ತಿಂಗಳ ಕೋರ್ಸ್ಗೆ ಮೂರ್ ಸಾವಿರ ರೂಪಾಯಿ ಚಾರ್ಜ್ ಆಗಿರುತ್ತೆ. ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ ಓನ್ಲಿ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗುವಂಥವರಿಗೆ ಮಾತ್ರ, ಓಕೆನಾ? ದಯವಿಟ್ಟು ಏನಿದೆ ನಾನು ನಿಮ್ಗೇನು ಮನೆಯಿಂದನೇ ಕುತ್ಕೊಂಡು ಮಾಡುವಂಥ ಕೆಲಸ ಏನು ಕೊಡ್ತಾ ಇದ್ದೀನಿ, ದಯವಿಟ್ಟು ಅಂಥವ್ರು ದಯವಿಟ್ಟು ವಾಟ್ಸಪ್ ಮಾಡಿ, ನಿಮಗೆ details ಸಿಗುತ್ತೆ. ವಾಟ್ಸಪ್ಪಲ್ಲೇ ನಾನು ನಿಮಗೆಲ್ಲ ಡೀಟೇಲ್ ಕೊಡ್ತೀನಿ. ದಯವಿಟ್ಟು ಕಾಲ್ ಮಾಡಕ್ ಹೋಗಬೇಡಿ. ಇದು ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಗೆ ಮಾತ್ರ ಈ ಕಾಲ್ ಇರೋದು, ಓಕೆನಾ? ದಯವಿಟ್ಟು ಅರ್ಥ ಮಾಡ್ಕೊಳ್ತೀರಾ ಅನ್ಕೊಳ್ತೀನಿ. ಇಷ್ಟೆಲ್ಲ ಹೇಳಿದ್ರು ಮತ್ತೆ ಮತ್ತೆ ಕಾಲ್ ಮಾಡ್ತಾರೆ. ದಯವಿಟ್ಟು ತಾಳ್ಮೆಯಿಂದ ಇರಿ. ಎಲ್ಲ ನಾನು ನಿಮಗೆ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತೀನಿ. ಆನ್ಲೈನ್ ಕ್ಲಾಸ್ನೇ ಡೌಟ್ ಬರ್ದಿರೋ ತರ ನಾನು ಮಾಡ್ತಾ ಇರೋಳು. ಇನ್ನ ನೀವು ನಾವು ಮಾಡುವಂತ ಕೆಲಸ ಅಂದ್ರೆ ನನ್ನ ಜೊತೆ ಯಾರ್ಯಾರು ಬಿಸ್ನೆಸ್ ಮಾಡ್ತೀರಾ ಅಂಥವ್ರಿಗೆ ನಿಮ್ಗೆ ದಯವಿಟ್ಟು ಡೌಟ್ ಅಲ್ಲಿ ಇರಲ್ಲ, ಎಲ್ಲದಕ್ಕೂ ಕ್ಲಾರಿಟಿ ಕೊಡ್ತೀನಿ. ದಯವಿಟ್ಟು ವೆಯ್ಟ್ ಮಾಡಿ, ನಾನು ಖಂಡಿತ ನಿಮ್ಗೆ ರಿಪ್ಲೈ ಮಾಡ್ತೀನಿ, ಓಕೆನಾ?
ನಾನು ಆನ್ಲೈನ್ ಕ್ಲಾಸ್ ಡೀಟೇಲ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಕ್ಟೋಬರ್ ಹದಿನೇಳನೇ ತಾರೀಕು ಲಾಸ್ಟ್ ಡೇಟ್. ಸೊ ಅಷ್ಟರೊಳಗಡೆ ಜಾಯಿನ್ ಆಗಿ. ಅದಾದ್ಮೇಲೆ ನೋಡಿ ನನಗೆ ಪ್ರಾಬ್ಲಮ್ ಆಗುತ್ತೆ, ನಂಗೆ ಬೇರೆ ಬೇರೆ ಕೆಲಸ ಇರುತ್ತೆ, ಪ್ರತಿದಿನ ನಾನು ಅದೇ ಕೆಲಸ ಮಾಡ್ತಾ ಕೂರಕ್ಕಾಗಲ್ಲ. ಇಂಟ್ರೆಸ್ಟ್ ಇರುವಂಥವ್ರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ಬನ್ನಿ, ಇವತ್ತು ಏನು ಟಾಪಿಕ್ ಇದೆ ಸೊ ಅದ್ರ ಬಗ್ಗೆ ನಿಮ್ಗೆ ಡೀಟೇಲ್ ಕೊಡ್ತೀನಿ. ಸೊ ಫಸ್ಟ್ ವಿಡಿಯೋದಲ್ಲಿ ಮನೆಯಲ್ಲೇ ಕುತ್ಕೊಂಡು ಯಾರ್ಯಾರೆಲ್ಲ ಕೆಲಸ ಮಾಡ್ತೀರಾ ಅನ್ನೋದ್ರ ಬಗ್ಗೆ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದಾದ ಅದಕ್ಕೆ ತುಂಬಾನೇ ಕಮೆಂಟ್ಸ್ ಬಂತು, ತುಂಬಾ ಜನ ರೆಸ್ಪಾನ್ಸ್ ಮಾಡಿದ್ರಿ, thank you. So ಸೆಕೆಂಡ್ನೇ ವಿಡಿಯೋದಲ್ಲಿ ಏನು ಕೆಲಸ ಅನ್ನೋದ್ರ ಬಗ್ಗೆ ಹೇಳಿದ್ದೆ. ಅದಕ್ಕಂತೂ ತುಂಬಾ ಜನ ನಾನು ರೆಡಿ ಇದ್ದೀನಿ, ನಾನು ರೆಡಿ ಇದ್ದೀನಿ, ನಾನು ಇಂಟ್ರೆಸ್ಟ್ ಇದ್ದೀನಿ ಅಂತ ಹೇಳ್ಬಿಟ್ಟು ತುಂಬಾ ಜನನೇ ರಿಪ್ಲೈ ಮಾಡಿದ್ರು. ಸೊ ಹಾಗಾಗಿ ನಾನು ಒಂದು ಗ್ರೂಪ್ ಕೂಡ ಕ್ರಿಯೇಟ್ ಮಾಡಿದ್ದೀನಿ. ಸೊ ಗ್ರೂಪ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಸೊ ಯಾರೆಲ್ಲ ಜಾಯಿನ್ ಆಗ್ತೀರಾ ಗ್ರೂಪ್ಗೆ ಜಾಯಿನ್ ಆಗ್ಬೋದು. ಅದಕ್ಕೆ ಮುಂಚೆ ಡೀಟೇಲ್ನ ಫಸ್ಟು ತಿಳ್ಕೊಂಬಿಡಿ. ಸೊ ಇದರಲ್ಲಿ ಫೈನಲಿ ನಾನು ಡೀಟೇಲ್ನ ಕೊಟ್ಬಿಡ್ತೀನಿ. ಸೊ ಓಕೆ, ನಾನು ಈ ಕೆಲಸ ಶುರು ಮಾಡೋಕ್ಕೆ ಕಾರಣ, ಸೊ ಫಸ್ಟ್ ವಿಡಿಯೋದಲ್ಲಿ ಹೇಳಿದೆ, ತುಂಬಾ ಜನ ಹೆಣ್ಮಕ್ಳು ಮನೆ ಬಿಟ್ಟು ಆಚೆ ಬರೋಕ್ಕಾಗಲ್ಲ, ಅಥವಾ ಬಂದ್ರೂ ಅವ್ರಿಗೆ ಏನು ಜಾಸ್ತಿ ಓದಿರಲ್ಲ, ಹಾಗೆ ಯಾವ ಕೆಲಸನೂ ಗೊತ್ತಿರಲ್ಲ, ಹೊರಗಡೆ ಹೋಗಿ ಕೆಲಸ ಮಾಡಕ್ ಧೈರ್ಯ ಇರಲ್ಲ, ಮತ್ತೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕೆ ಅವ್ರಿಗೆ ಚಾನ್ಸ್ ಇರಲ್ಲ. ಬರೀ ಹೆಣ್ಮಕ್ಳಿಗೆ ಮಾತ್ರ ಇದಲ್ಲ, ಸೊ ಎಲ್ಲರಿಗೂ ಯಾರ್ಯಾರು ಕಾಲೇಜ್ ಸ್ಟೂಡೆಂಟ್ಸ್ ಇದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ ಆಲ್ರೆಡಿ, ಅವರು ಮಾಡಕ್ ಸೇರ್ಕೋಬೋದು. ಆ ಕೆಲಸನೂ ಮಾಡ್ಕೊಂಡು ಮಾಡ್ತೀನಿ ಮೇಡಮ್ ಅನ್ನೋರು ಇದಕ್ಕೆ ಜಾಯಿನ್ ಆಗ್ಬೋದು. ಮನೇಲಿ ಕೂತ್ಕೊಂಡೆ ಆ ಯಾರ್ಯಾರು ಹೌಸ್ ವೈಫ್ಸ್ ಇದ್ದೀರಾ, ಹೆಣ್ಮಕ್ಳು, ಸೊ ನೀವೆಲ್ಲರೂ ನೀವು ಜಾಯಿನ್ ಆಗ್ಬೋದು. ಆಲ್ಮೋಸ್ಟ್ ಎಲ್ಲರೂ ಜಾಯಿನ್ ಆಗ್ಬೋದು, ಲೇಡೀಸ್ ಜೆಂಟ್ಸ್ ಅಂತ ಯಾವ್ದು ಭೇದ ಭಾವ ಇಲ್ಲ, ಎಲ್ಲರೂ ಜಾಯಿನ್ ಆಗ್ಬೋದು. ಸೊ ಯಾವ ರೀತಿ ಅಂತೇಳಿ ಸೊ ನೋಡಿ, ಫಸ್ಟಿಗೆ ನಾನು ಕ್ಲಾರಿಟಿ ಕೊಟ್ಬಿಡ್ತೀನಿ. ಇಷ್ಟು ದಿವಸ ನಾನು ಬೇರೆ ಹೋಲ್ಸೇಲ್ ಹತ್ರ ತಂದು ಸ್ಯಾರಿ ಸೇಲ್ ಮಾಡ್ತಾ ಇದ್ದೆ, ಬಟ್ ಈಗ ನಾನು ನಂದೇ ಆದ ಓನ್ ಮ್ಯಾನುಫ್ಯಾಕ್ಚರಿಂಗ್ನ ಶುರು ಮಾಡಿದ್ದೀನಿ. ಸೊ ಹಾಗಾಗಿ ನಾನು ಬೇರೆ ಹೋಲ್ಸೇಲರ್ ಹತ್ರ ತಂದು ಸೇಲ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ನಾನೇ ರೆಡಿ ಮಾಡಿಸ್ತಾ ಇದ್ದೀನಿ. ಏನಾಗುತ್ತೆ, ಇವಾಗ ಬೇರೆಯವ್ರ ಹತ್ರ ತಂದು ನಾನು ಮಾರ್ಜಿನ್ ಇಟ್ಟು ಸೇಲ್ ಮಾಡೋದು ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಈಗ ನಾನೇನ್ ಮಾಡ್ತೀನಿ, ಡೈರೆಕ್ಟ್ ಆಗಿ ನಾನೇ ಮಾಡ್ತಾ ಇರೋದ್ರಿಂದ ತುಂಬಾ ಕಡಿಮೆ ಪ್ರೈಸ್ಗೆ ನಾನು ಸ್ಯಾರಿ ಸೇಲ್ ಮಾಡ್ಬೋದು. ಸೊ ಇದನ್ನ ನಾನು ತಿಳ್ಕೊಂಡು ನೋಡಿ ಫಸ್ಟ್ ಬಂದಿದೆ. ಸೊ ಇದ್ರ ಬಗ್ಗೆ ನಾನು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ತುಂಬಾನೇ ಕಡಿಮೆಗೆ ಸಿಗುತ್ತೆ. ಸೊ ಬೇರೆಯವ್ರ ಕೈ ಕೆಳಗಡೆ ಅವ್ರ ಮಾರ್ಜಿನ್ ಇಟ್ಕೊಂಡು ನಾನು ತಂದು ಸೇಲ್ ಮಾಡಿ ಅವಾಗ ಏನಾಗುತ್ತೆ, ಜಾಸ್ತಿ ಆಗ್ತಿತ್ತು ಆಟೋಮೆಟಿಕ್ಲಿ. ಈಗ ನಾನೇ ಓನಾಗಿ ಮಾಡಿಸ್ತಾ ಇರೋದ್ರಿಂದ ಕಂಪ್ಲೀಟ್ ನನ್ನ ಹ್ಯಾಂಡ್ ಅವರೇ ಫಸ್ಟ್ ಬರ್ತಾ ಇರೋದ್ರಿಂದ ಕಂಪ್ಲೀಟ್ ಆಗಿ ತುಂಬಾನೇ ಕಡಿಮೆ ಬೆಲೆಗೆ ಸ್ಯಾರಿನ ಸೇಲ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಡಿಸೈನ್ ಬಂದಿದೆ, ಇದ್ರ ಬಗ್ಗೆ ನಾನು ಅಪ್ಡೇಟ್ ಕೊಡ್ತೀನಿ. ಸೊ ಹಾಗಾಗಿ ಹೋಲ್ಸೇಲ್, ಸೊ ಕೆಲವರು ಮೈಂಡಲ್ಲಿ ಇದೆ, ಬೆಂಗಳೂರಲ್ಲಿ ಯಾರ್ಯಾರಿದ್ದಾರೆ ಅಥವಾ ತುಂಬಾ ದೂರ ದೂರದಿಂದನೂ ಬಂದು ಚಿಕ್ಕಪೇಟೆನಲ್ಲೇ ಆ ತುಂಬಾ ಟ್ರಾಫಿಕ್ ಜಾಮ್ ಅಲ್ಲಿ ಒಂದು ಲಗೇಜ್ ಕೂಡ, ಒಂದು ಟೂ ವೀಲರ್ ಕೂಡ ಸಂಜೆ ಹೊತ್ತಲ್ಲಿ ತಗೊಂಡು ಹೋಗೋಕ್ಕಾಗಲ್ಲ, ಅಷ್ಟು ಟ್ರಾಫಿಕ್ ಇರುತ್ತೆ. ಸೊ ಅಂತ ಜಾಗದಲ್ಲಿ ತುಂಬಾ ಹುಬ್ಳಿ, ಕರ್ನಾಟಕದ ಮೂಲೆ ಮೂಲೆಯಿಂದನೂ ಬಂದು ಜನ ಅಲ್ಲಿಂದ ಸ್ಯಾರಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಹೋಲ್ಸೇಲರ್ಸ್ ಅಲ್ಲಿ ಅಲ್ಲಿನೇ ಹೋಲ್ಸೇಲರ್ಸ್ ಇರೋದು, ಇನ್ನೆಲ್ಲೂ ಇಲ್ಲ ಅಂತ ಅನ್ಕೊಂಡು. ಸೊ ಹಾಗಾಗಿ ಆ wholesale business ನ ನಾನು ಶುರು ಮಾಡ್ತಾ ಇದ್ದೀನಿ. ನಾನೇ ಓನ್ ಆಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರೋದ್ರಿಂದ ನಾನೇ ಇವಾಗ wholesale business ನ ಶುರು ಮಾಡ್ತಾ ಇದ್ದೀನಿ. ಸೊ ಈಗ ನೀವು ಯಾವುದೇ ಹೋಲ್ಸೇಲರ್ ಹತ್ರ ಹೋಗಿ, ಚಿಕ್ಕಪೇಟೆ ಅನ್ನೋದು ಬೇಡ, ನೀವು ಇನ್ನು ಬೇರೆ ಬೇರೆ ಕಡೆಯಿಂದನೂ ತಗೊಳ್ಳೋಂಥವ್ರು ಇದ್ದಾರೆ. ನೀವು ಯಾವುದೇ ಹೋಲ್ಸೇಲರ್ ಹತ್ರ ಹೋಗಿ ನೀವಲ್ಲಿ ಬಂಡಲ್ ವೈಸೇ ತಗೊಳ್ಬೇಕು. ಸೊ ಇವಾಗ ಒಂದು ಯಾವ್ದಾದ್ರು ಸ್ಯಾರಿ ಬಂತು ಅನ್ಕೊಳ್ಳೋಣ. ಸೊ ಇದು ಯಾವ್ದಾದ್ರು ಒಂದು ಸ್ಯಾರಿ ಬಂತು, ಓಕೆನಾ? ಈ ಸ್ಯಾರಿನಲ್ಲಿ ನೀವು ಹೋಲ್ಸೇಲರ್ ಹತ್ರ ಹೋಲ್ಸೇಲ್ ಅಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಅಂದ್ರೆ ನೀವು ಮಿನಿಮಮ್ ಇಷ್ಟು ಸಾವಿರ ಅಂತ ಬಿಲ್ ಮಾಡಬೇಕು, ಅದೊಂದು ಕಂಡೀಷನ್ ಇರುತ್ತೆ. ಅದಾದ್ಮೇಲೆ ಒಂದು ಬಂಡಲ್ ಅಲ್ಲಿ ಎಷ್ಟು ಕಲರ್ಸ್ ಬರುತ್ತೆ ಅಂದ್ರೆ, ಈಗ ಇದೊಂದು ಡಿಸೈನ್ ಇರುತ್ತೆ, ಈ ಡಿಸೈನ್ ಅಲ್ಲಿ ಎಷ್ಟು ಕಲರ್ಸ್ ಬರುತ್ತೆ, ಮಿನಿಮಮ್ ಅಂದ್ರೆ ಹತ್ತರಿಂದ ಹದಿನಾಲ್ಕು ಕಲರ್ಸ್ ಬಂದ್ರೆ ನೀವು ಅಷ್ಟು ತಗೊಳ್ಬೇಕು. ಸೊ ನನಗೆ ಇದೇ ಚೂಸ್ ಮಾಡ್ತೀನಿ, ನನಗೆ ಇದೇ ಕಲರ್ ಬೇಕು, ನನಗೆ ಒಂದ್ ನಾಲ್ಕು ಕಲರ್ ಸಾಕು, ನನಗೆ ಎರಡು ಕಲರ್ ಸಾಕು, ಅಥವಾ ನನಗೆ ಐದು ಕಲರ್ ಸಾಕು ಅಂತ ಅಂದ್ರೆ ಇಲ್ಲ, ಆ ಥರ ಕೊಡಲ್ಲ ಅವ್ರು ನಿಮ್ಗೆ. ಅಷ್ಟೂನು ನೀವು ತಗೊಳ್ಬೇಕು, ಅದೊಂದು ಕಂಡೀಷನ್ ಇರುತ್ತೆ. ಅದಾದ್ಮೇಲೆ ನೀವ್ ಏನೇ ಸ್ಯಾರಿ ತಗೊಂಡ್ರೆ ಅದಕ್ಕೆ plus G S T add ಮಾಡ್ತಾರೆ. ಸಪೋಸ್ ಇವಾಗ ಆ ಯಾವ್ದಾದ್ರು ಒಂದ್ ಸ್ಯಾರಿ ತಗೊಳ್ತೀರಾ, ಅದು ಒಂದು ಒಂಬೈನೂರ ಐವತ್ತು ರೂಪಾಯಿ ಆಗಿರುತ್ತೆ, ಓಕೆನಾ? ಆ ಒಂಬೈನೂರ ಐವತ್ತು ರೂಪಾಯಿ ಸ್ಯಾರಿ, ನಾನು ಎಕ್ಸಾಂಪಲ್ ಕೊಡ್ತಾ ಇರೋದು, ಒಂಬೈನೂರ ಐವತ್ತು ರೂಪಾಯಿ ಸ್ಯಾರಿ ಪ್ಲಸ್ ಅದಕ್ಕೆ ಜಿ ಎಸ್ ಟಿ. ಅದಾದ್ಮೇಲೆ ನೀವು ಎಲ್ಲಿಂದ ಬಂದಿರ್ತೀರಾ, ಹುಬ್ಳಿ, ಧಾರವಾಡ, ಸೊ ಅಲ್ಲಿ ಅಲ್ಲಿಂದ ನೀವು ಈ ಲಗೇಜ್ನ ಪಾರ್ಸಲ್ ಮಾಡೋದು. ಸೊ ಅದೊಂದು ನಿಮಗೆ ಹೋಗಿ ಈಗ ತುಂಬಾ ದೂರದಿಂದ ಬರ್ತಾರೆ ಅಂದ್ರೆ ಅಲ್ಲಿಂದ ಬರಕ್ಕೆ ಒಂದ್ ನೈಟ್ ಬೇಕು, ಅದಾದ್ಮೇಲೆ ಎಲ್ಲ ಪರ್ಚೇಸ್ ಮಾಡಕ್ಕೆ ನಿಮ್ಗೆ ಒಂದ್ ಡೇ ಬೇಕು, ಮತ್ತೆ ಒಂದ್ ನೈಟು. ಸೊ ನೀವು ಶಾಪ್ ಇಟ್ಟಿರ್ತೀರಾ ಅಥವಾ ನಿಮ್ದು ಏನಾದ್ರು ಬೇರೆ ಕೆಲಸಗಳಿರುತ್ತಾ, ಇವಾಗ ಕೆಲ್ಸಕ್ಕೆ ಹೋಗೋರು ಮಾಡೋರಾದ್ರೆ ರಜಾ ಹಾಕ್ಬಿಟ್ಟು ಮಾಡ್ಬೇಕು, ಬರ್ಬೇಕು ಅಲ್ಲಿಗೆ. ಹಾಫ್ ಅನ್ ಅವರ್ ಅಲ್ಲಿ ಬಂದು ಹಿಂಗ್ ತಗೊಂಡೋಗ್ತೀವಿ ಅಂದ್ರೆ ಆ ಕೆಲಸಗಳಲ್ಲ. ಅಥವಾ ದೂರ ದೂರದಿಂದ ಬರ್ತೀವಿ ಅಂದ್ರೆ ಒಂದ್ ನೈಟ್ ನೀವು ಜರ್ನಿ ಮಾಡ್ಬೇಕು, ಒನ್ ಡೇ ನೀವು ಹೋಲ್ಸೇಲರ್ ಹತ್ರ ಕಳಿಬೇಕು, ಒನ್ ಡೇ ಆದ್ಮೇಲೆ ನೀವು ಮತ್ತೆ ಜರ್ನಿ ಮಾಡ್ಬೇಕು. ಸೊ ಇಷ್ಟೆಲ್ಲಾ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಇದೆಲ್ಲಾ ಪ್ರಾಬ್ಲಮ್ ಅಂತ ಬಂದಾಗ ನೋಡಿ, ಒಂಬೈನೂರ ಐವತ್ತು ರೂಪಾಯಿ ಒಂದು ಸ್ಯಾರಿ ಇದ್ರೆ ಪ್ಲಸ್ ಜಿ ಎಸ್ ಟಿ ಆಗುತ್ತೆ, ತೌಸಂಡ್ ರುಪೀಸ್ ಆಗುತ್ತೆ. ಅದಾದ್ಮೇಲೆ ನಿಮ್ಮ ಖರ್ಚು, ನೀವು ಬರೋದು ಹೋಗೋದು ಎಲ್ಲಾನು ನೀವು ಸೀರೆ ಮೇಲೆ ಹಾಕ್ಬೇಕಾಗತ್ತೆ. ಸೊ ಅದೆಲ್ಲ ಸೇರಿದ್ರೆ ಹತ್ತತ್ರ ಒಂದು ಸ್ಯಾರಿಗೆ ಒಂಬೈನೂರ ಐವತ್ತು ರೂಪಾಯಿ ಕೊಡ್ತಾ ಇರುವಂತಹ ಹೋಲ್ಸೇಲ್ ಸ್ಯಾರಿಗೆ ಸಾವಿರದ ನೂರು ರೂಪಾಯಿ ಬಿದ್ದೋಗುತ್ತೆ. ನೂರ ಐವತ್ತು ರೂಪಾಯಿ plus fifty rupees G S T, ಹಾಗೆ ನೂರು ರೂಪಾಯಿ. ಸೊ ಇದೆಲ್ಲ ಇನ್ಕ್ಲೂಡ್ ಆಗಿ ನಿಮ್ಗೆ ಇಷ್ಟು ನೂರ ಐವತ್ತು ರೂಪಾಯಿ ಎಕ್ಸ್ಟ್ರಾ ಬಿದ್ ಆಗ್ಬಿಡುತ್ತೆ. ನೀವು ಹಾಕ್ಲೇಬೇಕು, ಬೇರೆ ದಾರಿ ಇಲ್ಲ. ನೀವು ಸ್ಯಾರಿ ತಗೊಳಕ್ ಬಂದಿರುವಂತದ್ದು ಅಲ್ಲಿ ನಿಮ್ಗೆ ಏನೇನ್ ಖರ್ಚಾಗಿರುತ್ತೆ, ಸೊ ಅದನ್ನೆಲ್ಲ ನೀವು ಸ್ಯಾರಿ ಮೇಲೆ ಹಾಕ್ಬೇಕು ಆಗತ್ತೆ. ಅದಾದ್ಮೇಲೆ ನೀವು ಅದ್ರ ಮೇಲೆ ನೀವು ಮಾರ್ಜಿನ್ ಇಟ್ಕೊಬೇಕು. ಸೊ ಆ ರೀತಿ ಮಾರ್ಜಿನ್ ಇಟ್ಕೊಂಡು ನೀವು ಮಾರುವಾಗ ಏನಾಗುತ್ತೆ, ಜಾಸ್ತಿ ಪ್ರೈಸ್ ಆಗೋಗುತ್ತೆ ಸ್ಯಾರಿಗೆ. ಸೊ ಪ್ರೈಸ್ ಜಾಸ್ತಿ ಹೇಳಿದ್ರೆ ಜನ ತಗೊಳ್ಳಲ್ಲ. ಸೊ ಇದನ್ನೆಲ್ಲ ಯೋಚನೆ ಮಾಡಿ ನಾನು ಇದು ನಿಮ್ಗೆ ಕೆಲಸ ಕೊಡ್ತಾ ಇರೋದು ಮನೆಯಲ್ಲೇ ಕೂತ್ಕೊಂಡು ಮಾಡುವಂತಹ ಕೆಲಸ. ಸಿಂಗಲ್ ಪೀಸ್ ಕೊಡ್ತೀನಿ, ಓಕೆನಾ? ನಿಮಗೆ ಸೇಲ್ ಮಾಡೋರಿಗೆ ಸಿಂಗಲ್ ಪೀಸ್ ಕೊಡ್ತೀನಿ, ಅಷ್ಟು ತಗೊಳ್ಬೇಕಂತೇನಿಲ್ಲ. ಕೊಡ್ತಾ ಇರೋದು ಹೋಲ್ಸೇಲ್ ಪ್ರೈಸಲ್ಲಿ, ಹೋಲ್ಸೇಲ್ ಪ್ರೈಸಲ್ಲಿ ನಾನು ನಿಮ್ಗೆ ಕೊಡ್ತಾ ಇರೋದು. ಆ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇರೋದನ್ನ ಬಂಡಲ್ಲೇ ತಗೊಳ್ಬೇಕು, ಇಷ್ಟು ಸಾವಿರನೇ ನೀವು ಬಿಲ್ ಮಾಡಬೇಕು. ಸೊ ಇದು ಯಾವುದು ನಿಮ್ಗೆ ಪ್ರಾಬ್ಲಮ್ ಇರಲ್ಲ, ಇದು ಯಾವುದು ನಿಮ್ಗೆ ತಲೆನೋವಿರಲ್ಲ, ಸಿಂಗಲ್ ಪೀಸ್ ಇರುತ್ತೆ. ಸೊ ಯಾವ ರೀತಿ ಬಿಸ್ನೆಸ್ ಮಾಡೋದು ಮೇಡಮ್ ಅಂತ ಅಂದ್ರೆ, ಸೊ ಇದ್ರ ಬಗ್ಗೆ ಫುಲ್ಲು ಡೀಟೇಲ್, ಯಾರ್ಯಾರು ಮನೆಯಿಂದ ಕೂತ್ಕೊಂಡು ಕೆಲಸ ಮಾಡ್ತೀರಾ ಸೊ ಅಂಥವ್ರಿಗೆ ಮಾತ್ರ ಒಂದು ಗ್ರೂಪ್ನ ಕ್ರಿಯೇಟ್ ಮಾಡಿದೀನಿ. ಒಂದು ಸುಮಾರಷ್ಟು ಜನ ಅದಕ್ಕೆ ಜಾಯಿನ್ ಆಗಿದ್ದಾರೆ. ನೀವು ಜಾಯಿನ್ ಆಗ್ತೀರಾ, ಕಮೆಂಟ್ ಬಾಕ್ಸ್ನ ಓಪನ್ ಮಾಡಿ. ಕಮೆಂಟ್ ಬಾಕ್ಸ್ ಅಲ್ಲಿ ಏನು ಲಿಂಕ್ ಇರುತ್ತೆ ಅಂದ್ರೆ ಗ್ರೂಪ್ ಕ್ರಿಯೇಟ್ ಮಾಡಿದ್ದೀನಿ. ಆ ಗ್ರೂಪ್ನ ಲಿಂಕ್ ಇರುತ್ತೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಗ್ರೂಪ್ಗೆ ಆರಾಮಾಗಿ ಜಾಯಿನ್ ಆಗ್ಬೋದು. ಮೆನ್ಷನ್ ಮಾಡಿರ್ತೀನಿ, ತಪ್ಪದಿರಾ ನೋಡಿ. ಅದಾದ್ಮೇಲೆ ಏನು ಸ್ಯಾರಿದು ಅಪ್ಡೇಟ್ಸ್ ಇದೆ, ಸೊ ಅದ್ರ ಬಗ್ಗೆ ನಾನು ಇನ್ಮೇಲೆ ಸ್ಯಾರಿನೂ ಅಷ್ಟೇ ಏನು ನಾನು ಓನಾಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀನಿ ಅದನ್ನ ನನ್ನ ಪೇಜಲ್ಲೇ ನಾನು ಹೋಲ್ಸೇಲ್ ಪ್ರೈಸಲ್ಲಿ ಸೇಲ್ ಮಾಡಬೇಕು ಅಂತ ಇದ್ದೀನಿ. ಸೊ ಅದ್ರದ್ದು ನಿಮಗೆ ಸ್ಯಾರಿಗಳದ್ದು ಏನೇನು ಅಪ್ಡೇಟ್ ಇದೆ ಅದು ನಂದು ಇನ್ನೊಂದು ಚಾನಲ್ ವಿ ಕಲೆಕ್ಷನ್ಸ್ ಅಂತ ಇದೆ. ಸೊ ಆ ಚಾನಲಲ್ಲಿ ನಾನು ಅದನ್ನ ಬಿಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಸಿಂಗಲ್ ಪೀಸ್ ಹೋಲ್ಸೇಲ್ ಪ್ರೈಸಲ್ಲಿ ತೊಗೊಳ್ಬೇಕು, ಸೊ ಅಂಥವರೆಲ್ಲ ವಿ ಕಲೆಕ್ಷನ್ಸ್ ಚಾನಲ್ ಏನಿದೆ ಸೊ ಆ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆನಿಫಿಟ್ಟಲ್ಲಿ ಒಳ್ಳೊಳ್ಳೆ ಸ್ಯಾರಿ, ಪ್ರೀಮಿಯಂ ಕ್ವಾಲಿಟಿಲಿ ಒಳ್ಳೊಳ್ಳೆ ಸ್ಯಾರಿ ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀನಿ ಇನ್ನು ಮುಂದಕ್ಕೆ. ಸಿಂಗಲ್ ಸ್ಯಾರಿ ಕೊರಿಯರ್ ಇರುತ್ತೆ, ಆನ್ಲೈನ್ ಕೊರಿಯರ್ ಫೆಸಿಲಿಟಿ ಇರುತ್ತೆ, ಆಲ್ ಓವರ್ ಇಂಡಿಯಾ ಶಿಪ್ಪಿಂಗ್ ಇರುತ್ತೆ. ಎಲ್ಲಿಗೆ ಬಾ ಬೇಕಾದ್ರೂ ನಾವು ಶಿಪ್ಪಿಂಗ್ ಮಾಡ್ಕೊಡ್ತೀವಿ, ಇಷ್ಟೆಲ್ಲ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ವಿ ಕಲೆಕ್ಷನ್ಸ್ ಚಾನಲ್ ಏನಿದೆ ಅದನ್ನ ಫಸ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೊಬೇಡಿ. ಹಾಗೆ ಬೆಲ್ ಐಕಾನ್ ಏನಿದೆ ಸೊ ಅದನ್ನು ಅಷ್ಟೇ ನೀವು ಪ್ರೆಸ್ ಮಾಡಿ, ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಲಿಂಕ್ ಸೊ ಗ್ರೂಪ್ ಕ್ರಿಯೇಟ್ ಮಾಡಿರೋ ಗ್ರೂಪ್ ಅಲ್ಲಿ ಸಪ್ರೇಟ್ ವಿಡಿಯೋ ಮಾಡಿ ನಾನು ಹಾಕ್ತೀನಿ, ಅಲ್ಲಿ ನೀವು ನೋಡ್ಬೋದು. ಸೊ ಕಮೆಂಟ್ ಬಾಕ್ಸ್ ಅಲ್ಲಿ ಅದ್ರದ್ದು ಲಿಂಕ್ ಇರುತ್ತೆ, ನೀವು ಅದನ್ನ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಗ್ರೂಪ್ ಜಾಯಿನ್ ಆಗ್ತೀರಾ. ಜಾ ಯಾರ್ಯಾರು ಇವಾಗ ಆಲ್ರೆಡಿ ಜಾಯಿನ್ ಆಗಿರೋರು ಬಿಡಿ, ಜಾಯಿನ್ ಆಗಿಲ್ದಿರೋರು, ಹೊಸದಾಗಿ ಈ ವಿಡಿಯೋ ನೋಡ್ತಾ ಇರೋರು, ಮನೆಯಲ್ಲೇ ಕೂತ್ಕೊಂಡು saree bussiness ಮಾಡ್ತೀನಿ ಅನ್ನೋರು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಗ್ರೂಪಿಗೆ ಜಾಯಿನ್ ಆಗ್ತೀರಾ. ಇನ್ನು ಮಿಕ್ಕಿದ್ದ ಡೀಟೇಲ್ ಎಲ್ಲ ನಾನು ಅದರಲ್ಲೇ ಕೊಡ್ತೀನಿ, ಏನು ಗ್ರೂಪ್ ಇದೆ ಸೊ ಅದಕ್ಕೆ ನಾನು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ದಯವಿಟ್ಟು ಯಾರು ಕಾಲ್ ಮಾಡಬೇಡಿ. ಇದಕ್ಕಿನ್ನ ಇನ್ನೂ ಕ್ಲಿಯರ್ ಆಗಿ ಇಷ್ಟು ನೋಡಿರ್ತೀರಲ್ವಾ, ಪೇಷನ್ಸ್ ಇರಲ್ಲ, ಮೇಡಮ್ ಹೇಗೆ ಹೇಗೆ ಮಾಡೋದು, ಇನ್ವೆಸ್ಟ್ ಮಾಡಿದ್ರೆ ಬಿಸ್ನೆಸ್ ಹೇಗೆ ಮಾಡೋದು, ಸೊ ಇದ್ರ ಬಗ್ಗೆ ಎಲ್ಲ ಕಾಲ್ ಮಾಡಿ ಏನು ಪೇಷನ್ಸ್ ಇರಲ್ಲ, ಕಾಲ್ ಮಾಡಿ ಇವಾಗಲೇ ತಿಳ್ಕೊಂಡ್ಬಿಡ್ಬೇಕು. ಸೊ ಖಂಡಿತ ಯಾರೇ ಕಾಲ್ ಮಾಡಿ ನಾನು ಅದ್ರ ಬಗ್ಗೆ ನಿಮ್ಗೆ ಡೀಟೇಲ್ ಕೊಡಲ್ಲ. ಡೀಟೇಲ್ ಕೊಡೋದು ಏನಿದ್ರು ಗ್ರೂಪ್ ಅಲ್ಲಿ ಏನ್ ಗ್ರೂಪ್ ಮಾಡಿದೀನಿ ಆ ಗ್ರೂಪ್ ಅಲ್ಲಿ ನಿಮ್ಗೆ ವಿಡಿಯೋ ಮಾಡಿ ನಾನು ಅದರಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ನಿಮ್ಗೆ ಡೀಟೇಲ್ ಕೊಡ್ತೀನಿ. ಕಾಲ್ ಮಾಡಿದ್ರೆ ನಿಮ್ಗೆ ಯಾವುದೇ ಡೀಟೇಲ್ ಸಿಗಲ್ಲ. ಸೊ ಫಸ್ಟೇ ಹೇಳ್ತಾ ಇದೀನಿ, ಇನ್ನೂ ಒಂದ್ಸರಿ ಹೇಳ್ತಾ ಇದೀನಿ, ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗೋರಿಗೆ ಮಾತ್ರ. ಈ ಬಿಸ್ನೆಸ್ ಏನಿದೆ ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಕ್ಕೆ ಖಂಡಿತ ನಾನು ಈ ನಂಬರ್ನ ಹಾಕಿಲ್ಲ. ನೀವು ಆ ಗ್ರೂಪ್ ನಿಮ್ಗೆ ತಿಳ್ಕೊಳ್ಬೇಕು, ಮಾಡ್ಬೇಕು ಈ ಕೆಲಸ ಅನ್ನೋರು ಖಂಡಿತ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಗ್ರೂಪ್ ಜಾಯಿನ್ ಆಗ್ತೀರಾ. ಸೊ ಇನ್ನು ಸದ್ಯದಲ್ಲೇ ಇದ್ರ ಬಗ್ಗೆ ನಾನು ಅಪ್ಡೇಟ್ಸ್ ಕೊಡ್ತೀನಿ, ಬೇಗ ಕೆಲಸನ ಶುರು ಮಾಡೋಣ. ಸದ್ಯದಲ್ಲೇ ಯಾರ್ಯಾರೆಲ್ಲ ನನ್ನ ಜೊತೆ saree bussiness ಮಾಡಬೇಕು ಅಂತಿದ್ದೀರಾ ಅಂಥವರಿಗೆ ಸದ್ಯದಲ್ಲೇ ನಾನು ಅಪ್ಡೇಟ್ ಕೊಡ್ತೀನಿ. ಸೊ ವೆಯ್ಟ್ ಮಾಡಿ, ಆ ಥರ ಬೇಡ, ತಾಳ್. ನನ್ನ ಜೊತೆ ಯಾರ್ಯಾರೆಲ್ಲ ಶುರು ಮಾಡಬೇಕು ಅಂತಿದ್ದೀರಾ ಶುರು ಮಾಡೋಣ ಕೆಲಸನ. ಸೊ ನೆಕ್ಸ್ಟ್ ಗ್ರೂಪಲ್ಲಿ ಸಿಗ್ತೀನಿ, ಗ್ರೂಪಲ್ಲಿ ನಿಮ್ಮ ಜೊತೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.